ಸ್ನೇಹಿತರೆ ನಮಸ್ಕಾರ. ನಾಳೆ ವರಮಹಾಲಕ್ಷ್ಮಿ ಅದ್ಧೂರಿಯಾಗಿ ನಡೆಯುತ್ತೆ. ಹೆಣ್ಮಕ್ಳಿಗೆ ಫೇವ್ರೆಟ್ ಆಗಿರ್ತಕ್ಕಂಥ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬ. ದುಡ್ಡಿರೋರಿಗೆ ಲಕ್ಷ್ಮಿ, ದುಡ್ಡು ಇಲ್ದಿರೋರಿಗೆ ವರ ಕೊಡಿ ಅಂತ ಹೇಳ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ. ಸೊ ಒಂಥರ ಇದು ಈ ಹಬ್ಬ ಬಂದ್ರೇ ತುಂಬ ಗ್ರ್ಯಾಂಡ್ನೆಸ್ಸು. ಆಮೇಲೆ ಎಲ್ಲ ವ್ಯಾಪಾರಿಗಳಿಗೆ, ಬಂಗಾರದ ಅಂಗಡಿಗೆ, ಬಟ್ಟೆ ಅಂಗಡಿಗೆ, ಈ ಎಲ್ಲ ಪ್ರತಿಯೊಂದನ್ನು ಚೈನ್ ಲಿಂಕ್ ಥರ ಬಿಸ್ನೆಸ್ಸು ಜೋರಾಗುತ್ತೆ. ಸೊ ನಾನೀಗ ಯಶವಂತಪುರ ಮಾರ್ಕೆಟಲ್ಲಿ ಹೊರಗಡೆ ಅಂದರೆ ಪ್ರತಿಯೊಂದು ಹಣ್ಣು ಹೂವು ಏನೇನು ಬೇಕೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಳ್ಳೋಂಥ ಐಟಮ್ ಇದೆಯೋ ನೋಡೋಣ. ಮಾರ್ಕೆಟಲ್ಲಿ ಏನು ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು ಕೇಳಿ ತಿಳ್ಕೊಂಡು ಬರೋಣ. ಸೊ ನೀವು ಈ ವಿಡಿಯೋ ನೋಡ್ತಾ ಇರ್ರಿ, ಪ್ರೈಸನ್ನು ಬೆಂಗಳೂರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಕೆಲವು ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ವ್ಯಾಪಾರಗಳು ಇರ್ತವೆ. ಆದ್ದರಿಂದ ನಾನು ಸ್ವಲ್ಪ ವಿಚಾರ ಮಾಡೋಣ, ಹೇಗಿದೆ ಎಲ್ಲ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ, ಮುಂದೆ ಕಂಟಿನ್ಯೂ ವಿಡಿಯೋ ಇರುತ್ತೆ. ಸ್ನೇಹಿತರೆ, ಹಬ್ಬಕ್ಕೆ ಮಾರ್ಕೆಟಿಗೆ ಬಂದಿದ್ದೀವಿ. ಹೂವಿನ ರೇಟ್ ಎಲ್ಲ ಕೇಳೋಣ. ಆಂಟಿ, ಹೆಂಗೆ ಹೂವು ಮಾರು?
ಅಣ್ಣ, ಇದು ಇನ್ನೂರು, ಇದು ಇನ್ನೂರ ಐವತ್ತು, ಅದು ಇನ್ನೂರು, ಅದು ನೂರು ರೂಪಾಯಿ.
ನೂರು ರೂಪಾಯಿ, ಓಕೆ. ಇದು ಮಲ್ಲೆ, ಮಲ್ಲಿಗೆ?
ಮಾರು ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ. ನಿಂಬೆಹಣ್ಣು ಹೆಂಗೆ? ಹಾಂ, ಇಪ್ಪತ್ತು ರೂಪಾಯಿ ನಾಲ್ಕು. ಕಡಿಮೆ ಇದೆ, ಪರವಾಗಿಲ್ಲ. ಓಕೆ. ಅಣ್ಣ, ತುಳಸಿ ಹಾರ ಹೆಂಗೆ? ತುಳಸಿ ಹಾರ ನೂರು ರೂಪಾಯಿ. ಮಾರು ಹೆಂಗಂಟಿ ನೀವು ಹೂವು? ಹೌದಾ? ವ್ಯಾಪಾರ ಜೋರಾ? ಪರವಾಗಿಲ್ಲ. ನಿನ್ನೆ ನಿನ್ನೆ ಬಂದಿಲ್ಲ. ಹೌದಾ? ಓಕೆ. ಚೆನ್ನಾಗಿ ದುಡ್ಡು ಇವಾಗ ಎರಡು ದಿನ, ಇವತ್ತು ನಾಳೆ. ಓ ಇಲ್ಲ, ರೇಟ್ ಕೇಳಕ್ಕೆ ಬಂದೆ, ರೇಟ್ ಕೇಳಕ್ಕೆ ಬಂದೆ. ಚೆಂಡು ಹೆಂಗಣ ಮಾರು? ಚೆಂಡು ನೂರು ರೂಪಾಯಿ. ಓಕೆ. ಇದು ಕೆ ಜಿ? ಕಾಲು ಕೆ ಜಿ ನೂರು ರೂಪಾಯಿನಾ? ಐವತ್ತೊಂದು ನೂರು ಅಂತಿದ್ಯಾ? ಹೌದಾ? ಸರಿ, ಕಾಲು ಕೆ ಜಿ ಅಂದರೆ ಎಷ್ಟು? ಇನ್ನೂರು ರೂಪಾಯಿ ಕೆ ಜಿ ಆಯ್ತಲ್ವಾ? ಕಾಯಿ ಹೆಂಗಣ? ಅರವತ್ತು ರೂಪಾಯಿ ಸಿಂಗಲ್ ಪೀಸು. ಡೈರಿ ಹೂವು ಬಂದಿದೆ, ನೂರು ರೂಪಾಯಿ ಮೂರು ಡೈರಿ ಹೂವು. ಓಕೆ, ಚೆನ್ನಾಗಿದೆ ಡೈರಿ ಹೂವು.
ಅಲ್ಲಿ ಫ್ರೂಟ್ಸ್ ಇದೆ ಕೇಳೋಣ ರೀ, ಫ್ರೂಟ್ಸ್ ಹೆಂಗೆ ರೇಟ್ ಇದೆ? ಸೀತಾಫಲ ಎಂಬತ್ತು ರೂಪಾಯಿ ಕೆ ಜಿ. ಎಲ್ಲಿ ನೀವೇ ತಗೊಂಬ ಹಳ್ಳಿಯಿಂದ ತಗೊಂಬಂದಿರೋದಾ ಎಲ್ಲಿಂದ? ಹಳ್ಳಿಯಿಂದ. ಯಾವೂರು?
ಮೋಟ್ಗನಹಳ್ಳಿ.
ಮೋಟ್ಗಾನಹಳ್ಳಿ. ನೋಡಿ, ಯಶವಂತಪುರ ಹಣ್ಣಿನ ಮಾರ್ಕೆಟಿಗೆ ಬಂದಿದ್ವಿ, ರೇಟ್ ಕೇಳೋಣ. ಇಲ್ಲಿ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ರೇಟ್ ಏನು ಕೇಳಂಗಿಲ್ಲ, ಹಾಕಿದ್ದಾರೆ. ಇಲ್ಲಿ ಕೇಳೋಣ ರೀ. ಅಣ್ಣ, ರೇಟ್ ಹೆಂಗೆ ದಾಳಿಂಬ್ರೆ?
ದಾಳಿಂಬೆ ಟೂ ಫಿಫ್ಟಿ, ಅದು One fifty.
ಟೂ ಫಿಫ್ಟಿ. ಹ್ಞೂ ಅನಾನಸು ಹಬ್ಬದ ಪ್ರಯುಕ್ತ ಎಲ್ಲ ಸ್ವಲ್ಪ ಜಾಸ್ತಿ ಆಗಿದೆ ರೇಟು.
ಅನಾನಸ್ ನೂರು ರೂಪಾಯಿ.
ಹೇಳಿ, ಹಬ್ಬದ ಪ್ರಯುಕ್ತ ಜಾಸ್ತಿ ಆಗಿದೆ ರೇಟು.
ಇಲ್ಲ, ಅವರು.
ಹೌದಾ? <laughs> ಇದು
ಇದೆರಡು ಟೂ ಸಿಕ್ಸ್ಟಿ, ಅದು ಟೂ ಟ್ವೆಂಟಿ, ಇದು ಒನ್ ಫಿಫ್ಟಿ.
ಓಕೆ, ಆಯಿತು. ಇನ್ನೂ ಮಾವಿನ ಹಣ್ಣು ಇದೆಯಲ್ರಿ, ಹೆಂಗೆ ಕಟ್ಟು ಎಲೆ?
ಅರವತ್ತು ರೂಪಾಯಿ ಕಟ್ಟು.
ಅರವತ್ತು ರೂಪಾಯಿ ಕಟ್ಟು.
ನೂರ ನೂರ ಇಪ್ಪತ್ತಣ್ಣ.
ಅಣ್ಣ ಹೆಂಗೆ ದಾಳಿಂಬ್ರೆ ಹೆಂಗೆ? ನೂರ ಇಪ್ಪತ್ತು. ಓಕೆ, ಎಲ್ಲ ಎಲ್ಲ ರೇಟ್ ಎಷ್ಟೆಷ್ಟಿದೆ?
ನೂರ ಇಪ್ಪತ್ತು, ಅರವತ್ತು, ನೂರ ಇಪ್ಪತ್ತು,
ಹಾಂ ಹಾಂ ಹಾಂ
ನೂರ ನಲ್ವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು,
ಓಕೆ ಓಕೆ. ಹಾಂ, ವ್ಯಾಪಾರ ಜೋರಾ?
ಅರವತ್ತು ರೂಪಾಯಿ.
ವ್ಯಾಪಾರ ಜೋರಾ?
ಏನು ಜೋರಿಲ್ಲ, ಇಲ್ಲಿ ನೋಡ್ತಾ ಇಲ್ವಾ?
ಹೌದಾ? ಅಲ್ಲ, ವರಮಹಾಲಕ್ಷ್ಮಿ ಅಲ್ವಾ, ಅದಕ್ಕೆ ಇವತ್ತು ಜಾಸ್ತಿ ಆಗ್ಬೋದು ಹಂಗ.
ಸೇಬು ಎಷ್ಟು?
ಅರವತ್ತು ಅರವತ್ತು
ಮರಸೇಬು.
ನೋಡಿ, ಕಡಿಮೆನೇ ಅನ್ಸುತ್ತೆ. ಕೆಲವೆಲ್ಲ ಕಡಿಮೆ ಇದಾವೆ, ಕೆಲವೆಲ್ಲ ಜಾಸ್ತಿ ಇದಾವೆ. ಇಲ್ಲೆಲ್ಲ ಬೋರ್ಡೆ ಹಾಕ್ಬಿಟ್ಟಿದ್ದಾರೆ, ನಲವತ್ತು ರೂಪಾಯಿ ಕೆ ಜಿ, ನೂರು ರೂಪಾಯಿ ಕೆ ಜಿ. ಚಿಕ್ಕ ಚಿಕ್ಕ ಇದಾವೆ ಎಲ್ಲ. ಅಣ್ಣ ಅನಾನಸ್ ಎಷ್ಟು? ಅನಾನಸ್ ಅನಾನಸ್ ಹೆಂಗೆ? ಐವತ್ತು ರೂಪಾಯಿ ಜೋಡಿ. ಓಕೆ, ನಿಮ್ಮ ಹೆಸರು? ನಿಮ್ಮ ಹೆಸರು? ಫೈನ್ ಅಲ್ಲ, ನಿಮ್ಮ ಹೆಸರು? ಓಕೆ, ನೂರು ರೂಪಾಯಿ. ಬಾಳೆಹಣ್ಣು ಕೇಳೋಣ ರೀ. ಬಾಳೆಹಣ್ಣು ಹೆಂಗಣ್ಣ ಕೆ ಜಿ? ಬಾಳೆಹಣ್ಣು ಎಂಬತ್ತು. ಏಲಕ್ಕಿನ ಯಾವ್ದಿದು? ಓಕೆ, ಪರವಾಗಿಲ್ಲ, ಎಂಬತ್ತೊಂದಿದೆ. ಕಬ್ಬು ಕೂಡ ಇಟ್ಟಿದ್ದಾರೆ ನೋಡ್ರಿ. ಹ್ಮ್ ಇದು ತರಕಾರಿ ಎಲ್ಲೂ ಕಾಣ್ತಾ ಇಲ್ಲ. ಓಕೆ, ಬಾಳೆಕಂದು ಕೇಳೋಣ ಹೆಂಗಿದೆ ರೇಟು. ಹ್ಞೂ ಬಾಳೆಕಂದು ನಿಮ್ಮದೇನಾ? ಹೆಂಗೆ ಜೋಡಿ? ಅಲ್ಲ, ಜೋಡಿ ಎಷ್ಟು? ಇರ್ಲಿ ಇರ್ಲಿ, ಜೋಡಿ ಎಷ್ಟು ಬಾಳೆಕಂದು? ಐವತ್ತು ರೂಪಾಯಿ ಜೋಡಿ. ಓಕೆ, ನೋಡಿದ್ರಲ್ಲ ಇದು ಅಣ್ಣ ಗ್ರೇಪ್ಸ್ ಎಷ್ಟಣ್ಣ ಕೆ ಜಿ?
ಸರ್, ಇದು ಕೆ ಜಿ ನೂರು ರೂಪಾಯಿ ಸರ್.
ನೂರು ರೂಪಾಯಿ ಅದು ಟೂ ಹಂಡ್ರೆಡ್.
ಟೂ ಹಂಡ್ರೆಡ್
ವ್ಯಾಪಾರ ಜೋರಾ? ಯಾಕೆ ಕಮ್ಮಿ ಸಾಯಂಕಾಲ ಅಲ್ಲ, ಈಗಿನ ಸ್ಟಾರ್ಟು. ಸಾಯಂಕಾಲ ಇನ್ನೂ ಡಿಮ್ಯಾಂಡ್ ಆಗುತ್ತಾ? ಆಗುತ್ತಲ್ಲ? ಓಕೆ. ಬೆಳಗ್ಗೆ ಬಂದು ತೊಗೊಂಡ್ರೆ ಸ್ವಲ್ಪ ಕಡಿಮೆ ಇರುತ್ತೆ. ಓಕೆ ಓಕೆ. ಇದು ನಮ್ಮ ಯಶವಂತಪುರ ಮಾರ್ಕೆಟ್ನ ಪರಿಸ್ಥಿತಿ. ಮಳೆ ಬಂದರೆ ಕಷ್ಟ ಆಗುತ್ತಲ್ಲ? ಓಕೆ.
ಮಳೆ ಬರಲ್ಲ ಅಂದ್ರೆ ಏನೋ ಹೊಟ್ಟೆ ಪಾಟ್ ಕಾಸು
ಹಾಂ, ಸುಮ್ಮನೆ ಇಲ್ಲ ನೋಡೋಣ, ರೇಟ್ಸ್ ಎಲ್ಲ ನೋಡೋಣ ಅಂತ ಚೆಕ್ ಮಾಡೋಣ ಬನ್ನಿ. ಹಾಂ, ಎಲ್ಲ ಹಳ್ಳಿಯಿಂದ ಬಂದಿದ್ದೀರಾ?
ಹೌದು ಸರ್, ಅಲ್ಲ ಅಲ್ಲಿ
ರೆಗ್ಯುಲರ್ ಇಲ್ಲೇ ಮಾರ್ತೀರಾ ಅಥವಾ ಈ ಹಬ್ಬಕ್ಕೆ ಮಾತ್ರ ಬಂದಿರೋದು?
ಇಲ್ಲ, ಇಲ್ಲ, ಯಾವಾಗ ಭಾನುವಾರ ಭಾನುವಾರ
ಓಕೆ ಓಕೆ. ನೋಡ್ರಿ, ಎಲ್ಲ ನೋಡಿದ್ರು ಹಣ್ಣು ಹಣ್ಣು ಹಣ್ಣು, ಎಷ್ಟು ಬೇಕು ನೋಡಿ. ಇದು ಕೆ ಜಿ ಎಪ್ಪತ್ತಾ? ಎಂಬತ್ತು. ಓಕೆ. ತಾವರೆ ಹೂವು ಎಷ್ಟು? ತಾವರೆ ಹೂವು ಅಣ್ಣ ಇದು ಹೆಂಗೆ ಜೋಡಿ?
ಇವಾಗ ಯಾವಾಗಲೂ ಬರುತ್ತೆ. ಐವತ್ತು ಸಾವಿರ
ಐವತ್ತು. ಯಾವ ಊರು ನಿಮ್ಮದು? ಹಾಂ, ಹೌದಾ?
ಎರ್ರಗಟ್ಟ.
ಈ ಕೆರೆಯಿಂದನೇ ಎಲ್ಲ ನೀವೇ ಕಿತ್ಕೊಂಡ್ಬರ್ತೀರಾ ಅಥವಾ? ಓಕೆ. ತೆಂಗಿನಕಾಯಿ ಎಲ್ಲ ಸಿಕ್ಕಾಪಟ್ಟೆ ರೇಟ್ ಇದೆಯಲ್ಲ, ರೇಟ್ ಜಾಸ್ತಿ ಇದೆ
ಎಂಬತ್ತು ಏಯ್ಟಿ.
ನೋಡಿದ್ರಲ್ಲ. ಹಾಂ, ವ್ಯಾಪಾರ ವರಮಹಾಲಕ್ಷ್ಮಿ ದುಡ್ಡು ಲಕ್ಷ್ಮಿ ನಮ್ಮ ಹತ್ರ ಇದ್ದಾಳೆ ಇಲ್ಲವೋ ಗೊತ್ತಿಲ್ಲ, ಆದರೆ ವ್ಯಾಪಾರಸ್ಥರು ಮಾತ್ರ ಜಾಬ್ ತುಂಬಿಸ್ಕೊಂತಾರೆ ನೋಡಿ. ಹಾಂ, ಆದ್ರೆ ಹೆವಿ ಟ್ರಾಫಿಕ್ಕು. ಇವ್ರನ್ನ ಮೂಸಂಬಿ ಬೈ, ಹೆಂಗೆ ಮೂಸಂಬಿ? ಹಾಂ, ಐವತ್ತು. ಪರವಾಗಿಲ್ಲ, ಐವತ್ತು. ಇದು ಆಪಲ್ ಒನ್ ಫಾರ್ಟಿ. ರೆಗ್ಯುಲರ್ ಇಲ್ಲೇ ಇರ್ತೀರಾ ನೀವು? ಹಾಂ, ಹಬ್ಬ ಹಬ್ಬಕ್ಕೆ ಮಾತ್ರ ಹಾಕಿರೋದಾ? ಓಕೆ. ಆಪಲ್
ಅಲ್ಲಿ ನೂರ ಅರವತ್ತು ನೂರ ಅರವತ್ತು ನೂರ ನಲ್ವತ್ತು.
ನೂರ ಅರವತ್ತು. ಬೇರೆ ಟೈಮಲ್ಲಿ, ಹಬ್ಬದ ದಿನ ಬಿಟ್ಟು ಬೇರೆ ಟೈಮಲ್ಲಿ
ವಾರಕ್ಕೆ
ವಾರಕ್ಕೊಂದ್ಸರಿ ಹಾಕ್ತೀರಾ? ಓಕೆ. ಬಂದು ಭಾನುವಾರ ಹಾಕ್ತೀರಾ? ಓಕೆ. ಇವ್ರದ್ದು ಡ್ರ್ಯಾಗನ್ ಫ್ರೂಟ್ ಎಷ್ಟಿದು?
ನೂರು ರೂಪಾಯಿ ಕೆ ಜಿ.
ನೂರು ರೂಪಾಯಿ ಕೆ ಜಿ. ಎಲ್ಲ ಆಲ್ಮೋಸ್ಟ್ ನೂರೈವತ್ತು ರೂಪಾಯಿ ಒಳಗಡೆ ಇದೆ ಅಲ್ವಾ ಎಲ್ಲ ಹಣ್ಣೆಲ್ಲ? ಹಣ್ಣು ನೂರೈವತ್ತರಿಂದ ಇನ್ನೂರು ಒಳಗಡೆನೆ.
ಜಾಸ್ತಿ
ಕೇರ್ ಮಾರ್ಕೆಟಲ್ಲಿ ಏನು ರೇಟ್ ಇರ್ಬೋದು ನಿಮ್ಮ ಅಂದಾಜು?
ಕೆ ಆರ್ ಮಾರ್ಕೆಟಲ್ಲಿ ಇನ್ನೂ ಜಾಸ್ತಿ ಮಾಡ್ತಾರೆ.
ಜಾಸ್ತಿ ಮಾಡ್ತಾರ ಅಲ್ಲಿ ಹೆವಿ?
ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ತೊಗೊಂಡ್ಬರ್ತಾರಲ್ಲ, ಇನ್ನೂ ಜಾಸ್ತಿ ಮಾಡ್ತಾರೆ.
ಹಾಂ, okay okay okay, thank you aunty. ಹಣ್ಣು ಎಷ್ಟಿದು? ಮಾವಿನ ಹಣ್ಣು ಒಳ ಮಾವಿನ ಹಣ್ಣು ತುಂಬ ಸ್ವಲ್ಪ ಹಳೇದಾಗಿದೆ ಅಲ್ಲ? ಎಷ್ಟು ಕೆ ಜಿ? ಐವತ್ತು ರೂಪಾಯಿ ಕೆ ಜಿನಾ? ಯಾವುದಿದು? ಯಾವ್ದಂಟಿದು? ನೀಲಮ್. ಓಕೆ. ಅದೇ ಯಾವ್ದು ಫ್ರೂಟ್ ಅದು? ಹಾಂ, ಪ್ಲಮ್ಸ್. ಹೆಂಗೆ ಕೆ ಜಿ? ದ್ರಾಕ್ಷಿ ಸಿಕ್ಕಾಪಟ್ಟೆ ವೆರೈಟಿ ಇಟ್ಬಿಟ್ಟಿದ್ರೆ, ಕಿವಿ ಫ್ರೂಟು ಎಲ್ಲ. ಹಾಂ, ಎಲ್ಲ ರೀಸನಬಲ್ ಇದೆಯಾ? ಸಾಯಂಕಾಲ ಇನ್ನೂ ರೈಸ್ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ? ಅಷ್ಟೇನಾ? ಅಷ್ಟೇನಾ? ಓಕೆ ಓಕೆ, ಸರಿ.
ಹಾ, ಅದಕ್ಕೆ ಕೇಳಿ. ಓಕೆ, thank you aunty. ನೋಡಿದ್ರಲ್ಲ, ಈಗ ಈಗಿನ್ನ ಕಡಿಮೆ ಇದೆ ಇದು ಬಿಜಿ. ಇನ್ನು ಕೆಲವೇ ಹೊತ್ತುಗಳಲ್ಲಿ, ಅಂದರೆ ಕೆಲವೇ ಗಂಟೆಗಳಲ್ಲಿ ಇಲ್ಲಿ ಕೆ ಆರ್ ಮಾರ್ಕೆಟು, ಹೂವಿನ ಮಾರ್ಕೆಟ್ಗಳು ಏನೇನಿದೆಯೋ ಬಿಜಿ ಎಂಥದ್ದು ಗಜ್ಜಿ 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 ಅಂತ ಇರುತ್ತೆ. ಮಳೆ ಬಂದರೆ ಮಾತ್ರ ಹೆವಿ ತೊಂದರೆ ಆಗುತ್ತೆ. ನೋಡಿ, ಹೂವುಗಳೆಲ್ಲ ಫ್ರೆಶ್ ಇದ್ದಾವೆ. ಆ, ಪಾಪ ಸಾಹೇಬ್ರಲ್ಲಿ ನಿಂತವ್ರೆ, ನಮ್ಮ ಕಾರ್ ಬೇರೆ ಅಲ್ಲಿ ನಿಂತಿದ್ದಾರೆ. ನೋಡೋಣ ಏನು ಹೇಳ್ತಾರೆ.